ವೀಕ್ಷಕರೇ ನಮಸ್ಕಾರ. ಇವತ್ತಿನ ಕೃಷಿ ವಾರ್ತೆಗೆ ಸ್ವಾಗತ. ನಾನು ವೇಣುಗಣಪತಿ. ಮೊದಲಿಗೆ ಮುಖ್ಯಾಂಶಗಳು. ಮೊಟ್ಟ ಮೊದಲ ಬಾರಿಗೆ ಮಂಡ್ಯಕ್ಕೆ ಬಂತು ಹೈಟೆಕ್ ಕಬ್ಬು ಹಾರ್ವೆಸ್ಟರ್. ವಿಶಾಖಪಟ್ಟಣದಲ್ಲಿ ದಕ್ಷಿಣ ರಾಜ್ಯಗಳ ಕೃಷಿ ಸಮಾವೇಶ ಆರಂಭ. ಸಾವಯವ ಕೃಷಿ ಅಳವಡಿಸಿಕೊಂಡ ಗುಜರಾತ್ನ ಐವತ್ತೈದು ಹಳ್ಳಿಗಳು. ಡಿಸೆಂಬರ್ ಆರಕ್ಕೆ ಡೆಲ್ಲಿ ಚಲೋ ಚಳವಳಿ ಆರಂಭಿಸಲಿರುವ ಪಂಜಾಬ್ನ ರೈತರು. ಪರಾಗ ಅಭಿವೃದ್ಧಿಗೆ ಕಾರಣವಾಗುವ ಜೀನನ್ನು ಕಂಡುಹಿಡಿದ ವಿಜ್ಞಾನಿಗಳು. ಮಾರುಕಟ್ಟೆಗೆ ಬಂತು ಕೋಕೋ ಬೀಜ ತೆಗೆಯಲು ಸುಲಭವಾಗುವ ಉಪಕರಣ. ಇದೀಗ ವಾರ್ತೆಗಳ ವಿವರ. ಮೊಟ್ಟ ಮೊದಲ ಬಾರಿಗೆ ಮಂಡ್ಯಕ್ಕೆ ಬಂತು ಹೈಟೆಕ್ ಕಬ್ಬು ಹಾರ್ವೆಸ್ಟರ್. ಕಬ್ಬು ಬೇಸಾಯಕ್ಕೆ ಕೂಲಿಯಾಳುಗಳ ಸಮಸ್ಯೆ ಅತಿಯಾಗಿ ಕಾಡುತ್ತಿದೆ. ಸದ್ಯಕ್ಕೆ ಕರ್ನಾಟಕದ ಒಟ್ಟು ಹದಿನಾರು ಜಿಲ್ಲೆಗಳಲ್ಲಿ ಕಬ್ಬು ಬೆಳೆಯಲಾಗುತ್ತಿದ್ದು, ಎಲ್ಲ ಜಿಲ್ಲೆಗಳಲ್ಲಿಯೂ ಸಹ ಕೂಲಿಯಾಳುಗಳ ಸಮಸ್ಯೆ ಕಾಡುತ್ತಿದೆ. ಹಿಂದೆಲ್ಲ ಕಬ್ಬಿನ ಕಟಾವಿನ ಸಮಯದಲ್ಲಿ ಉತ್ತರ ಕರ್ನಾಟಕದ ಕಡೆಯಿಂದ ಕೂಲಿಯಾಳುಗಳನ್ನು ಕರೆತರಲಾಗುತ್ತಿತ್ತು. ಆದರೆ ಈ ವರ್ಷ ಕೂಲಿಯಾಳುಗಳ ಸಮಸ್ಯೆ ಅತಿಯಾಗಿದ್ದು, ಕಬ್ಬಿನ ನಾಟಿ ಸಮಯದಿಂದಲೂ ಸಹ ಮಹಾರಾಷ್ಟ್ರದಿಂದ ಬರುವ ಜನರನ್ನೇ ನಂಬಿ ಕೂರಬೇಕಾದ ಸಂದರ್ಭ ಎದುರಾಗಿದೆ. ಈ ಎಲ್ಲ ಸಮಸ್ಯೆಗಳನ್ನು ಅರಿತು ಕಬ್ಬಿನ ರೈತರ ಸಹಾಯಕ್ಕೆ ಧಾವಿಸಿರುವ ರಾಜ್ಯ ಸರ್ಕಾರ ಕೃಷಿ ಇಲಾಖೆಯ ಮೂಲಕ ರಾಜ್ಯದಾದ್ಯಂತ ಹೈಟೆಕ್ ಹಾರ್ವೆಸ್ಟರ್ ಹಬ್ ಅನ್ನು ಪ್ರಾರಂಭಿಸಿದೆ. ಈ ಯೋಜನೆಯ ಅಡಿಯಲ್ಲಿ ರಾಜ್ಯ ಸರ್ಕಾರ ಭತ್ತ ಮತ್ತು ಕಬ್ಬು ಬೇಸಾಯದಲ್ಲಿ ಉಪಯೋಗವಾಗುವ ಯಂತ್ರಗಳಿಗೆ ಸಬ್ಸಿಡಿ ನೀಡಲಿದೆ. ಈ ಯೋಜನೆ ಅಡಿಯಲ್ಲಿ ತೊಂಬತ್ತಾರು ಲಕ್ಷ ರೂಪಾಯಿ ಬೆಲೆ ಬಾಳುವ ಕಬ್ಬು ಕಟಾವು ಯಂತ್ರಕ್ಕೆ ಸರ್ಕಾರದ ವತಿಯಿಂದ ನಲವತ್ತು ಲಕ್ಷ ರೂಪಾಯಿ ಸಬ್ಸಿಡಿ ಸಿಗಲಿದೆ. ಈ ಯೋಜನೆಯ ಫಲಿತವಾಗಿ ಇದೀಗ ಮೊಟ್ಟ ಮೊದಲ ಬಾರಿಗೆ ಮಂಡ್ಯ ಜಿಲ್ಲೆಗೆ ಕಬ್ಬು ಕಟಾವು ಮಾಡುವ ಯಂತ್ರ ಆಗಮಿಸಿದೆ. ಮದ್ದೂರು ತಾಲೂಕಿನ ಬೆಳತೂರು ಗ್ರಾಮದ ಶಂಕರ್ ಅವರಿಗೆ ನವೆಂಬರ್ ಹದಿನೆಂಟರಂದು ಕೃಷಿ ಸಚಿವ ಶ್ರೀ ಚಲುವರಾಯಸ್ವಾಮಿ ಅವರು ಈ ಯಂತ್ರವನ್ನು ನೀಡಿದರು. ಈ ಯಂತ್ರದ ಬಗ್ಗೆ ಬೆಳತೂರಿನಲ್ಲಿ ಪ್ರಾತ್ಯಕ್ಷಿತೆ ಕೂಡ ಇರಲಿದ್ದು, ಬಹಳಷ್ಟು ರೈತರು ಕಟಾವು ಯಂತ್ರದ ಬಗ್ಗೆ ತಿಳಿದುಕೊಳ್ಳಲು ಉತ್ಸುಕರಾಗಿದ್ದಾರೆ. ಕಬ್ಬನ್ನು ಬುಡ ಸಮೇತ ಕಟಾವು ಮಾಡುವ ಈ ಯಂತ್ರ ಬಳಸಿದರೆ ತರಗು ನಿರ್ವಹಣೆ ಸುಲಭ. ಈ ಯಂತ್ರದ ಜೊತೆಗೆ ಎರಡು ಫೀಡರ್ಗಳನ್ನು ಬಳಸಿದರೆ ಕಬ್ಬು ಕಟಾವಾಗಿ ನೇರವಾಗಿ ಟ್ರ್ಯಾಕ್ಟರ್ನಲ್ಲಿ ತುಂಬುತ್ತದೆ. ಇದರಿಂದ ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬನ್ನು ಒಯ್ಯುವುದು ಸಹ ಶೀಘ್ರದಲ್ಲಾಗುವುದರಿಂದ ಬಹಳಷ್ಟು ರೈತರು ಈ ಯಂತ್ರವನ್ನು ಕೊಳ್ಳಲು ಮತ್ತು ಉಪಯೋಗಿಸಲು ಉತ್ಸುಕರಾಗಿದ್ದಾರೆ ಎನ್ನಲಾಗಿದೆ.
ವಿಶಾಖಪಟ್ಟಣದಲ್ಲಿ ದಕ್ಷಿಣ ರಾಜ್ಯಗಳ ಕೃಷಿ ಸಮಾವೇಶ ಆರಂಭ. ಕೃಷಿ ಮತ್ತು ರೈತ ಕಲ್ಯಾಣ ಇಲಾಖೆಯವರು ಆಯೋಜಿಸಿರುವ ದಕ್ಷಿಣ ರಾಜ್ಯಗಳ ಕೃಷಿ ಸಮಾವೇಶ ಇವತ್ತು ವಿಶಾಖಪಟ್ಟಣದಲ್ಲಿ ಆರಂಭವಾಗಿದೆ. ಒಟ್ಟಾರೆ ಎರಡು ದಿನ ನಡೆಯಲಿರುವ ಈ ಸಮಾವೇಶದಲ್ಲಿ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಕೃಷಿಗೆ ಸಂಬಂಧಿಸಿದ ಕಾರ್ಯಚಟುವಟಿಕೆಗಳು ಹೇಗಾಗುತ್ತಿವೆ, ಕೃಷಿ ಯೋಜನೆಗಳ ಅನುಷ್ಠಾನ ಯಾವ ರೀತಿ ಆಗುತ್ತಿದೆ ಎನ್ನುವ ಬಗ್ಗೆ ಚರ್ಚೆಯಾಗಲಿದೆ. ಮೊದಲನೇ ದಿನ ಕೃಷಿ ಮತ್ತು ರೈತ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀ ದೇವೇಶ್ ಚತುರ್ವೇದಿ ಮತ್ತು ಆಂಧ್ರಪ್ರದೇಶ ಕೃಷಿ ಇಲಾಖೆಯ ಉಪಕಾರ್ಯದರ್ಶಿಯಾದ ಶ್ರೀ ಬುಧೂತಿ ರಾಜಶೇಖರ್ ಅವರ ನೇತೃತ್ವದಲ್ಲಿ ಸಭೆ ನಡೆಯಿತು. ಸರ್ಕಾರದ ಯೋಜನೆಗಳ ಅನುಷ್ಠಾನ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ನಡೆಯುತ್ತಿರುವುದನ್ನು ಶ್ಲಾಘಿಸಿದ ದೇವೇಶ್ ಚತುರ್ವೇದಿ ಅವರು ಕೃಷಿ ಸಾಲಗಳನ್ನು ಆಯಾ ಬೆಳೆಗಳಿಗೆ ತಕ್ಕಂತೆ ನೀಡಬೇಕಾಗಿದೆ ಎಂದು ಅಭಿಪ್ರಾಯಪಟ್ಟರು. ಉತ್ತರ ಭಾರತಕ್ಕೆ ಹೋಲಿಸಿದರೆ ದಕ್ಷಿಣ ಭಾರತದಲ್ಲಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಬಳಸುವ ರೈತರ ಸಂಖ್ಯೆ ಕಡಿಮೆ ಇರುವ ಬಗ್ಗೆ ಸಹ ನೆರೆದಿದ್ದ ಆಯಾ ರಾಜ್ಯದ ಕೃಷಿ ಅಧಿಕಾರಿಗಳ ಗಮನಕ್ಕೆ ತಂದ ಪ್ರಧಾನ ಕಾರ್ಯದರ್ಶಿಗಳು ಕಿಸಾನ್ ಕ್ರೆಡಿಟ್ ಕಾರ್ಡ್ ಅನ್ನು ರೈತರ ನಡುವೆ ಜನಪ್ರಿಯಗೊಳಿಸುವಂತೆ ಸಲಹೆ ಇತ್ತರು. ಸಾವಯವ ಕೃಷಿ ಅಳವಡಿಸಿಕೊಂಡ ಗುಜರಾತ್ನ ಐವತ್ತೈದು ಹಳ್ಳಿಗಳು. ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಪರಿವರ್ತನ್ ಕ್ಲೈಮೇಟ್ ಸ್ಮಾರ್ಟ್ ಅಗ್ರಿಕಲ್ಚರ್ ಇನಿಷಿಯೇಟಿವ್ನ ಸಹಾಯದಿಂದ ಗುಜರಾತ್ನ ಜುನಾಗಢ್ ಹೋಬಳಿಯ ಐವತ್ತೈದು ಹಳ್ಳಿಯ ಕೃಷಿಕರು ಸಂಪೂರ್ಣ ಸಾವಯವ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದಾರೆ. ಸಾವಯವ ಪದ್ಧತಿಯಲ್ಲಿ ಬೆಳೆ ಬೆಳೆಯುವ ಬಗ್ಗೆ ಮಾಹಿತಿ ಪಡೆಯಲು, ಸಾವಯವ ಪ್ರಮಾಣ ಪತ್ರ ಪಡೆದುಕೊಳ್ಳಲು H D F C bank ರೈತರಿಗೆ ಸಹಾಯ ಮಾಡಿದ್ದು, ಇವತ್ತು ರೈತರ ಮತ್ತು ಬ್ಯಾಂಕಿನ ಶ್ರಮದ ಫಲವಾಗಿ ಐವತ್ತೈದು ಗ್ರಾಮದ ಎಂಟು ಸಾವಿರ ರೈತರು ಸುಮಾರು ಎರಡು ಸಾವಿರದ ಎರಡುನೂರ ಐವತ್ತು ಎಕರೆ ಜಾಗದಲ್ಲಿ ಸಂಪೂರ್ಣ ಸಾವಯವ ಕೃಷಿಯನ್ನು ಮಾಡುತ್ತಿದ್ದಾರೆ. ಸಾವಯವ ದೃಢೀಕರಣ ಪತ್ರವನ್ನು ಸಹ ಹೊಂದಿರುವ ನೂರ ಹತ್ತೊಂಬತ್ತು ರೈತರಿಗೆ ಶೇಂಗಾ ಬೆಳೆಯಲ್ಲಿ ಸಾಮಾನ್ಯವಾಗಿ ಬರುವುದಕ್ಕಿಂತ ನಾಲ್ಕು ಬಿಂದು ಐದು ಲಕ್ಷ ರೂಪಾಯಿ ಅಧಿಕ ಲಾಭ ಬಂದಿದೆ. ಇನ್ನು ನೂರ ಅರವತ್ತೈದು ರೈತರು ತಮ್ಮದೇ ಆದ ಎಣ್ಣೆಗಾಣವನ್ನು ಸಹ ಹಾಕಿಕೊಂಡಿದ್ದು, ಒಟ್ಟಾರೆ ಮೂರು ಸಾವಿರದ ಒಂದೂರು ಲೀಟರ್ ಶುದ್ಧ ಸಾವಯವ ಶೇಂಗಾ ಎಣ್ಣೆಯನ್ನು ಮಾರಿ ಮೂವತ್ತೊಂದು ಲಕ್ಷ ರೂಪಾಯಿ ಲಾಭ ಗಳಿಸಿದ್ದಾರೆ. ಇದಲ್ಲದೆ ಈ ಐವತ್ತೈದು ಹಳ್ಳಿಯ ರೈತರು ಅರಿಶಿಣ, ಶುಂಠಿ, ರಾಗಿ, ನವಣೆ ಕೃಷಿ, ಜೇನು ಕೃಷಿ ಸಹ ಮಾಡುತ್ತಿದ್ದು, ತಮ್ಮದೇ ಬ್ರ್ಯಾಂಡಿನಲ್ಲಿ ತಮ್ಮ ತಮ್ಮ ಉತ್ಪನ್ನಗಳನ್ನು ಮಾರಲು H D F C bank ಇವರಿಗೆ ಸಹಾಯ ಮಾಡಿದೆ. ಕೆಲ ಹಳ್ಳಿಗಳ ರೈತರೆಲ್ಲ ಸೇರಿ ಒಗ್ಗಟ್ಟಾಗಿ ಮಾಡುತ್ತಿರುವ ಈ ಲಾಭದಾಯಕ ಕೃಷಿ ನಮ್ಮೆಲ್ಲರಿಗೂ ಸಹ ಒಂದು ಮಾದರಿಯಾಗಿದೆ. ಇದೀಗ ಒಂದು ವಾಣಿಜ್ಯ ವಿರಾಮ.
ವೆಟ್ಪೆಟ್ ಗಿಡಮೂಲಿಕಾ ಉತ್ಪನ್ನಗಳು. ಬೋವಿಟೋನ್ ವೆಟ್ ಮೂವತ್ಮೂರು ಗಿಡಮೂಲಿಕೆಗಳ ಜಾನುವಾರು ಆರೋಗ್ಯವರ್ಧಕ ಟಾನಿಕ್. ದೂದ್ ಪ್ಲಸ್ ಅಧಿಕ ಹಾಲು, ಡಿಗ್ರಿ ಮತ್ತು ಫ್ಯಾಟ್, ರಾಸು ಸುಲಭವಾಗಿ ಹಾಲಿಳಿಸುತ್ತದೆ. ಫಾಸ್ಟ್ ಪ್ಲಸ್ ಗರಿಷ್ಠ ರಂಜಕ, ಕ್ಯಾಲ್ಸಿಯಂ, ಜೀವಸತ್ವಗಳು, ಖನಿಜಗಳು, ಪ್ರೋಬಯೋಟಿಕ್ಸ್ ಇತ್ಯಾದಿ. ಹಸು, ಎತ್ತು, ಎಮ್ಮೆ, ಕೋಣ, ಹಂದಿ, ಕುರಿ, ಆಡು, ಕೋಳಿಗಳಿಗೆ ವೆಟ್ ಪೆಟ್ ಫಾರ್ಮುಲೇಷನ್ಸ್ ಉತ್ಪಾದನೆ, ಶ್ರಮಜೀವಿಯಿಂದ ಸರಬರಾಜು. ಜಾಣ ಹೈನುಗಾರನ ಜಾಣ್ಮೆಯ ಆಯ್ಕೆ ವೆಟ್ಪೆಟ್ ಉತ್ಪನ್ನಗಳು.
ಸಮೃದ್ಧ ಸಾವಯವ ಗೊಬ್ಬರ ಎಂಎಸ್ಜಿಪಿ ಮತ್ತು ಕೆಸಿಡಿಸಿ ಉತ್ಪಾದನೆ, ಫಾರ್ಮ್ ಟಿವಿಯಿಂದ ಸರಬರಾಜು. ಅತಿ ಕಡಿಮೆ ಬೆಲೆಗೆ ಅತ್ಯುತ್ತಮ ಗೊಬ್ಬರ, ಇಲ್ಲ ಭಾರಲೋಹ, ಕೃಷಿ ವಿಶ್ವವಿದ್ಯಾಲಯದಿಂದ ಪರೀಕ್ಷಿತ. ಸಾವಯವ ಇಂಗಾಲ, ಎನ್ಪಿಕೆ, ಪಿಎಚ್, ಇಸಿ ಎಲ್ಲ ನಿಗದಿತ ಮಿತಿಯಲ್ಲಿ. ಅಡಿಕೆ, ತೆಂಗು, ಬಾಳೆ, ಕಾಫಿ, ದಾಳಿಂಬೆ, ದ್ರಾಕ್ಷಿ, ಕಬ್ಬು, ಭತ್ತ, ಜೋಳ, ಹತ್ತಿ ಹೀಗೆ ಎಲ್ಲಾ ಬೆಳೆಗಳಿಗೂ ಪ್ರಶಸ್ತ. ಜೀವಂತ ಮಣ್ಣು, ಸಮೃದ್ಧ ಬೆಳೆ, ಅತ್ಯಧಿಕ ಲಾಭಕ್ಕೆ ಬಳಸಿ ಸಿಟಿ ಕಾಂಪೋಸ್ಟ್. ವೆಟ್ ಪೆಟ್ ಗಿಡಮೂಲಿಕಾ ಉತ್ಪನ್ನಗಳು. ಮೇಷ ಟಾನಿಕ್ ಕುರಿ ಮತ್ತು ಆಡುಗಳ ಒತ್ತಡ, ರೋಗ, ಕ್ರಿಮಿ ನಿವಾರಕ, ಹೆಚ್ಚಿನ ಬೆಳವಣಿಗೆ. ಕುಕ್ಕುಟ ಟಾನಿಕ್ ಕಡಿಮೆ ಆಹಾರ, ಉತ್ತಮ ಆರೋಗ್ಯ, ಕೋಳಿಗಳ ಅಧಿಕ ಬೆಳವಣಿಗೆ. ಕೆಚ್ಚಲು ಕೇರ್ ಕೆಚ್ಚಲು ಬಾವು ಬರದಂತೆ ತಡೆಯಲು, ಬಂದರೆ ಬಾವು ನೋವು ಶಮನಕ್ಕೆ. ವೆಟ್ಪೆಟ್ ಉತ್ಪಾದನೆ, ಶ್ರಮಜೀವಿಯಿಂದ ಸರಬರಾಜು. ಜಾಣ ಹೈನುಗಾರನ ಜಾಣ್ಮೆಯ ಆಯ್ಕೆ ವೆಟ್ಪೆಟ್ ಉತ್ಪನ್ನಗಳು.
ವಿರಾಮದ ನಂತರ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಿಸೆಂಬರ್ ಆರಕ್ಕೆ ದೆಲ್ಲಿ ಚಲೋ ಚಳವಳಿ ಆರಂಭಿಸಲಿರುವ ಪಂಜಾಬ್ನ ರೈತರು ಕನಿಷ್ಠ ಬೆಂಬಲ ಬೆಲೆಗೆ ಕಾನೂನು ಖಾತ್ರಿ ಸೇರಿದಂತೆ ಹಲವಾರು ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕು ಎಂದು ಈ ವರ್ಷದ ಪ್ರಾರಂಭದಿಂದಲೂ ಸಹ ಪಂಜಾಬ್ ಮತ್ತು ಹರಿಯಾಣದ ರೈತರು ಪ್ರತಿಭಟನೆ ಮಾಡುತ್ತಿರುವ ವಿಷಯವನ್ನು ನಾವು ಈಗಾಗಲೇ ಬಿತ್ತರಿಸಿದ್ದೆವು. ಶಂಭಾ ಗಡಿಯಲ್ಲಿ ಪ್ರತಿಭಟನೆಯಲ್ಲಿ ನಿರತರಾಗಿರುವ ರೈತರು ಸರ್ಕಾರ ತಮ್ಮ ಅಹವಾಲನ್ನು ಕೇಳಲು ಸಹ ಸಿದ್ಧವಿಲ್ಲ ಎಂದು ಆರೋಪಿಸಿ ಇದೇ ಡಿಸೆಂಬರ್ ಆರಕ್ಕೆ ದೆಹಲಿಗೆ ಮುತ್ತಿಗೆ ಹಾಕಲು ನಿರ್ಧರಿಸಿದ್ದಾರೆ. ಸಂಯುಕ್ತ ಕಿಸಾನ್ ಮೋರ್ಚಾ, ಕಿಸಾನ್ ಮಜ್ದೂರ್ ಮೋರ್ಚಾ ಸಂಘಟನೆಗಳು ಈ ಪ್ರತಿಭಟನೆಯ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದು, ರೈತರ ಪ್ರತಿಭಟನೆ ಆರಂಭವಾಗಿ ಒಂದು ವಾರದ ಒಳಗೆ ಕೇಂದ್ರ ಸರ್ಕಾರ ತನ್ನ ರಾಯಭಾರಿಗಳನ್ನು ರೈತರ ಸಮಸ್ಯೆ ಆಲಿಸಲು ಕಳಿಸಿದ್ದನ್ನು ಬಿಟ್ಟರೆ ಇಲ್ಲಿಯವರೆಗೂ ಸಹ ತಮ್ಮ ಸಮಸ್ಯೆಯನ್ನು ಬಗೆಹರಿಸಲು ಅಥವಾ ತಮ್ಮ ಜೊತೆ ಮಾತುಕತೆಯಾಡಲು ಸರ್ಕಾರ ಬಂದಿಲ್ಲ. ಆದ್ದರಿಂದ ದೆಹಲಿಗೆ ಮುತ್ತಿಗೆ ಹಾಕದೆ ನಮಗೆ ಬೇರೆ ಏನು ಮಾರ್ಗ ಉಳಿದಿಲ್ಲ ಎಂದು ರೈತರು ದೆಹಲಿಗೆ ಮುತ್ತಿಗೆ ಹಾಕುವ ತಮ್ಮ ನಿರ್ಧಾರವನ್ನು ಸಮರ್ಥಿಸಿಕೊಂಡಿದ್ದಾರೆ. ಪರಾಗ ಅಭಿವೃದ್ಧಿಗೆ ಕಾರಣವಾಗುವ ಜೀನನ್ನು ಕಂಡುಹಿಡಿದ ವಿಜ್ಞಾನಿಗಳು. ಕೋಲ್ಕತ್ತಾದ ಬೋಸ್ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಸಾಸಿವೆ ಮತ್ತು ಎಲೆಕೋಸು ಗಿಡದಲ್ಲಿ ಪರಾಗ, ಹೂವಿನ ಕೇಸರ ಮತ್ತು ಬೀಜದ ಬೆಳವಣಿಗೆಗೆ ಕಾರಣವಾಗಬಲ್ಲ ಜೀನೊಂದನ್ನು ಕಂಡುಹಿಡಿದಿದ್ದಾರೆ. ಈ ಜೀನನ್ನು ಪ್ರತ್ಯೇಕಿಸಿ ಬೇರೆ ಬೆಳೆಗಳಲ್ಲಿಯೂ ಸಹ ಈ ಜೀನನ್ನು ಸೇರಿಸಿದ್ದೇ ಆದಲ್ಲಿ ಗಿಡದ ಪರಾಗಸ್ಪರ್ಶ ಕ್ರಿಯೆ ಹೆಚ್ಚಾಗಿ ಉತ್ತಮ ಇಳುವರಿ ಪಡೆಯಲು ಸಾಧ್ಯವಿರುವುದಾಗಿ ವಿಜ್ಞಾನಿಗಳು ತಿಳಿಸಿದ್ದಾರೆ. ಹೂವಿನ ಸ್ಟೆಮನ್ ಅಭಿವೃದ್ಧಿಯಾಗಲು ಎಚ್ ಎಂ ಜಿ ಬಿ ಹದಿನೈದು ಜೀನ್ ಕಾರಣವಾಗಿದೆ. ಮುಂದೆ ಸ್ಟೆಮನ್ ಮೇಲೆ ಪರಾಗ ಅಭಿವೃದ್ಧಿಯಾಗಲು ಸಹ ಇದೇ ಜೀನ್ ಕಾರಣವಾಗಿದ್ದು, ಒಂದು ಗಿಡದ ಪರಾಗ ಸದೃಢವಾಗಿ ಇರಲು ಈ ಜೀನ್ ಸಹಾಯ ಮಾಡುತ್ತದೆ. ಗಿಡದ ಪರಾಗರೇಣು ಆರೋಗ್ಯವಾಗಿದ್ದರೆ ಪರಾಗಸ್ಪರ್ಶ ಕ್ರಿಯೆ ಉತ್ತಮವಾಗಿ ಮುಂದೆ ಒಳ್ಳೆಯ ಇಳುವರಿ ಪಡೆಯಬಹುದಾಗಿದೆ. ಈ ಸಂಶೋಧನೆ ಇನ್ನೂ ಪ್ರಾರಂಭಿಕ ಹಂತದಲ್ಲಿದ್ದು, ಮುಂದೆ ಈ ಜೀನನ್ನು ಪ್ರತ್ಯೇಕಗೊಳಿಸಿ ಬೇರೆ ಜಾತಿಯ ಗಿಡಗಳಲ್ಲಿ ಸೇರಿಸುವ ಬಗ್ಗೆ, ಸಾಸಿವೆ ಮತ್ತು ಕ್ಯಾಬೇಜ್ ಗಿಡಗಳಲ್ಲಿ ಈ ಜೀನ್ ಹೆಚ್ಚು ಕಾರ್ಯಚಟುವಟಿಕೆಯಿಂದಿರಲು ಸಹಕರಿಸುವ ಕಾರಣಗಳ ಬಗ್ಗೆ ಸಹ ಇನ್ನೂ ಹೆಚ್ಚಿನ ಸಂಶೋಧನೆಯಾಗುವುದು ಅಗತ್ಯವಿದೆ ಎಂದು ಬೋಸ್ ಯೂನಿವರ್ಸಿಟಿಯ ವಿಜ್ಞಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ.
ಮಾರುಕಟ್ಟೆಗೆ ಬಂತು ಕೋಕೋ ಬೀಜ ತೆಗೆಯಲು ಸುಲಭವಾಗುವ ಉಪಕರಣ. ಕೋಕೋ ಕಾಯಿಯಿಂದ ಬೀಜಗಳನ್ನು ಸಾಮಾನ್ಯವಾಗಿ ಕೈಯಿಂದ ತೆಗೆಯಲಾಗುತ್ತದೆ. ಇದರಿಂದ ಕೆಲಸ ನಿಧಾನವಾಗುವುದಲ್ಲದೆ ಉಗುರಿಗೆ ಕೋಕೋ ಸಿಪ್ಪೆ ಸೇರಿಕೊಂಡು ನೋವಾಗುವ ಸಾಧ್ಯತೆ ಸಹ ಇದೆ. ಈ ವಿಧಾನದಿಂದ ಕೈ ಬಹುಬೇಗ ಸೋತು ಕೆಲಸ ನಿಧಾನವಾಗುತ್ತದೆ. ಈ ಸಮಸ್ಯೆಯನ್ನು ನಿವಾರಿಸುವ ಒಂದು ಸರಳ ಸಾಧನವನ್ನು ಬಂಟ್ವಾಳ ತಾಲೂಕಿನ ಮಹಾಬಲೇಶ್ವರ ಭಟ್ ಅವರು ರೂಪಿಸಿದ್ದಾರೆ. ಒಂಬತ್ತು ಇಂಚು ಉದ್ದದ ಒಂದು ಇಂಚು ಅಗಲದ ಕಬ್ಬಿಣದ ಪಟ್ಟಿಯನ್ನು ಒಂದೆಡೆ ಸ್ವಲ್ಪ ಬಾಗಿಸಿ ಹಿಡಿಯಲು ಗ್ರಿಪ್ ಇರುವಂತೆ ಮಾಡಿದ್ದಾರೆ. ಕಬ್ಬಿಣದ ಪಟ್ಟಿಯ ಇನ್ನೊಂದು ಭಾಗವನ್ನು ಅಲ್ಪ ಹರಿತಗೊಳಿಸಿ ಅದರಿಂದ ಕೋಕೋ ಬೀಜವನ್ನು ತೆಗೆಯುವಂತೆ ಮಾಡಲಾಗಿದೆ. ಈ ಉಪಕರಣವನ್ನು ಬಳಸುವುದರಿಂದ ಕೆಲಸ ವೇಗವಾಗಿ ಆಗುವುದರ ಜೊತೆಗೆ ಯಾವುದೇ ತೊಂದರೆ ಇಲ್ಲದೆ ಒಳಗಿರುವ ಬೀಜಗಳನ್ನು ಸಂಪೂರ್ಣವಾಗಿ ತೆಗೆಯಬಹುದಾಗಿದೆ. ಈ ಸಾಧನದಿಂದ ಒಂದು ಗಂಟೆಗೆ ಅಂದಾಜು ನೂರ ಐವತ್ತರಿಂದ ಇನ್ನೂರು ಕಾಯಿಗಳನ್ನು ಬಿಡಿಸಬಹುದು. ಇದರ ತಯಾರಿಕಾ ವೆಚ್ಚ ಮೂವತ್ತು ರೂಪಾಯಿ ಆಗಿದ್ದು, ಹೆಚ್ಚಿನ ಮಾಹಿತಿಗೆ ಆಸಕ್ತರು ತೆರೆ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ಕರೆ ಮಾಡಬಹುದಾಗಿದೆ. ಇವಿಷ್ಟು ಇವತ್ತಿನ ಕೃಷಿ ವಾರ್ತೆ. ಕೃಷಿಯ ನಿರಂತರ ಕಾರ್ಯಕ್ರಮಗಳಿಗಾಗಿ ವೀಕ್ಷಿಸಿ ಫಾರಂ ಟಿವಿ. ನಮಸ್ಕಾರ.